ಶ್ವೇತಾ ಫೋನ್ ಕಾಂಟ್ಯಾಕ್ಟ್ ನಲ್ಲಿ ಸ್ವೀಟ್ಗಳ ಹೆಸರಿದೆ. ಅದರಲ್ಲಿ Varthur Prakash ಅವರ ಹೆಸರನ್ನ ಗುಲಾಬ್ ಜಾಮೂನ್ ಅಂತ ಸೇವ್ ಮಾಡ್ಕೊಂಡಿರ್ತಾರೆ. ಬಿಜೆಪಿ ಮುಖಂಡ ಚಲಪತಿ ಹೆಸರನ್ನ ಮೈಸೂರು ಪಾಕ್ ಅಂತ ಸೇವ್ ಮಾಡಿದ್ದಾರೆ. ಮತ್ತೊಂದು ನಂಬರ್ ಇದೆ, ಅದನ್ನ ರಸಗುಲ್ಲಾ ಅಂತ ಹೆಸರಿನಲ್ಲಿ ಸೇವ್ ಮಾಡ್ಕೊಂಡಿದ್ದಾರೆ. ಬಹುಶಃ ಅದು ಯಾರದು ಅಂತ ಗೊತ್ತಾಗ್ತಿಲ್ಲ ಅಂತ. ನೋಡಿ, ಕೋಟ್ಯಾಂತರ ರೂಪಾಯಿ ಚಿನ್ನವನ್ನ ವಂಚನೆ ಮಾಡಿರುವಂತ ಶ್ವೇತಾಳ ಒಂದೊಂದೇ ವಿಷಯ ಹೊರಗಡೆ ಬರ್ತಾ ಇದೆ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ರಾಚಪ್ಪ ಲೈವ್ ನಲ್ಲಿ ಸಂಪರ್ಕದಲ್ಲಿದ್ದಾರೆ. ರಾಚಪ್ಪ, ಈ ತುಂಬಾ ಬೇಸಿಕ್ ಆಗಿ ಹುಟ್ಕೊಳ್ಳುವಂತ ಪ್ರಶ್ನೆ, ಇವರು ಚಿನ್ನದ ವ್ಯಾಪಾರಿಗೆ ಮೋಸ ಮಾಡಿದ್ರು, ಅಲ್ಲಿ ಹೋಗಿ ಆರ್ಡರ್ ಮಾಡಿದ್ರು, Varthur Prakash ಅವರ ಮನೆ ಅಡ್ರೆಸ್ ಕೊಟ್ರು, ಬಟ್ ಇಲ್ಲಿ ರಿಸೀವ್ ಮಾಡಿರೋರು ಯಾರು, ಹೇಗೆ ನಡೀತು, ಇಷ್ಟು ಧೈರ್ಯ ಹೇಗ್ ಬಂತು ಶ್ವೇತಾ ಅವರಿಗೆ? ಇದನ್ನೆಲ್ಲ ನೋಡ್ತಾ ಇದ್ರೆ ಹಿಂದಿನಿಂದಲೂ ಏನಾದ್ರು ಸಂಪರ್ಕದಲ್ಲಿದ್ರಾ ಅಥವಾ ಈ ರೀತಿಯ ವಂಚನೆಗಳನ್ನ ಈ ಹಿಂದೆ ಕೂಡ ಮಾಡಿದ್ರಾ ಅನ್ನುವಂಥ ಪ್ರಶ್ನೆಗಳು ಹುಟ್ಟುತ್ತೆ. ಏನೇನ್ ಡೀಟೇಲ್ ಸದ್ಯಕ್ಕೆ ಸಿಗ್ತಾ ಇದೆ ರಾಚಪ್ಪ ನಿಮ್ಗೆ?
ಚೈತ್ರ, ಚಿನ್ನದ ವ್ಯಾಪಾರಿಗೆ ಶ್ವೇತಾಳಿಂದ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸ್ ತನಿಖೆಯಲ್ಲಿ ಸಾಕಷ್ಟು ವಿಚಾರಗಳು ಬೆಳಕಿಗೆ ಬಂದಿರುವಂತದ್ದು. ಶ್ವೇತಾ ಇದೇ ಮೊದಲ ಬಾರಿಯಲ್ಲ, ಯಲಹಂಕ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲೂ ಕೂಡ ಇದೇ ರೀತಿಯಾಗಿ ವಂಚನೆಯನ್ನು ಎಸಗಿ ಪೊಲೀಸ್ ಅಂದ್ರೆ ಜೈಲು ಸೇರಿ ಅದಾದ ನಂತರದಲ್ಲಿ ಬಿಡುಗಡೆಗೊಂಡಿದ್ರು. ಹಾಗೇನೆ ಯಲಹಂಕ ಮಾದರಿ ಜೊತೆಗೆ ಕಮರ್ಷಿಯಲ್ ಸ್ಟ್ರೀಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಚಿನ್ನದ ವ್ಯಾಪಾರಿಗೆ ವಂಚನೆ ಮಾಡಿದ ರೀತಿಯಲ್ಲಿ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಇದೇ ರೀತಿಯಾಗಿ ವಂಚನೆಯನ್ನ ಈ ರೀತಿಯಾಗಿ ಶ್ವೇತಾ ಮಾಡಿರುವಂತದ್ದು. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪುಲಕೇಶಿ ನಗರ ಉಪವಿಭಾಗ ACP Geetha ನೇತೃತ್ವದ ತಂಡ ಕೂಡ ಏನು ತನಿಖೆ ಮಾಡ್ತಾ ಇದೆ. ಈ ಒಂದು ತನಿಖೆ ವೇಳೆಯಲ್ಲಿ ಶ್ವೇತಾ ಜೊತೆಗೆ Varthur Prakash ನಿರಂತರವಾದಂತಹ ಒಂದು ಸಂಪರ್ಕದಲ್ಲಿ ಇದ್ರು ಅನ್ನುವಂತ ಒಂದು ವಿಚಾರ ಕೂಡ ಗೊತ್ತಾಗಿದೆ. ಅದ್ರ ಜೊತೆಗೆ ವಾಟ್ಸ್ಆಪ್ ಮೂಲಕವಾಗಿ ಒಂದಿಷ್ಟು ಚಾಟ್ಗಳನ್ನ ಕೂಡ ಇಬ್ಬರು ಮಾಡ್ಕೊಂಡಿರುವಂತದ್ದು. ಇದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಏನು ಅಂಗಡಿ ಮಾಲೀಕ ಏನಿದ್ರೆ ಜ್ಯುವೆಲರಿ ಶಾಪ್ ನ ಮಾಲೀಕ, ಆತನಿಗೆ ಶ್ವೇತಾಳನ್ನ ಕರ್ಕೊಂಡು ಹೋಗಿ ಪರಿಚಯಿಸಿದ್ದ ಈ Varthur Prakash ಅನ್ನುವಂತ ವಿಚಾರ ಕೂಡ ಸದ್ಯಕ್ಕೆ ತನಿಖೆಯಲ್ಲಿ ಗೊತ್ತಾಗಿರುವಂತದ್ದು. ಇದೇ ಒಂದು ಹಿನ್ನೆಲೆಯಲ್ಲಿ ಪೊಲೀಸರು ಕೂಡ 3 ಬಾರಿ ನೋಟಿಸ್ ಅನ್ನ ಕೊಟ್ಟ ಬಳಿಕವಾಗಿ ಇವತ್ತು Varthur Prakash ACP ಎದುರಿಗೆ ವಿಚಾರಣೆಗೆ ಹಾಜರಾಗಿರೋದು. ಈ ಸಂದರ್ಭದಲ್ಲಿ ಆರೋಪಿತೆ ಶ್ವೇತಾ ಹಾಗೇನೆ Varthur Prakash ನಡುವಿನ ಸಂಪರ್ಕ ಯಾವ ರೀತಿಯಾಗಿತ್ತು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಇವತ್ತು ಪ್ರಶ್ನೆ ಮಾಡ್ತಾರೆ. ಅದ್ರ ಜೊತೆಗೆ Varthur Prakash ತನ್ನನ್ನ ಚಿನ್ನದ ವ್ಯಾಪಾರಿಗೆ ಪರಿಚಯ ಮಾಡಿಕೊಟ್ಟಿದ್ರು ಅಂತ ಹೇಳಿ ಶ್ವೇತಾ ಏನು ಹೇಳಿಕೆಯನ್ನ ಕೊಟ್ಟಿದ್ರು, ಆ ಒಂದು ಹೇಳಿಕೆಯ ಆಧಾರದ ಮೇಲೆ ಅದ್ರ ಜೊತೆಗೆ ಸಿಕ್ಕಂತಹ ಒಂದಿಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಅನ್ನ ಇಟ್ಕೊಂಡು ವರ್ತೂರ್ ಪ್ರಕಾಶ್ಗೆ ಪ್ರಶ್ನೆಯನ್ನ ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ Varthur Prakash ಯಾವ ರೀತಿಯಾಗಿ ಉತ್ತರವನ್ನ ಕೊಡ್ತಾರೆ ಅನ್ನುವಂಥದ್ದು ಕೂಡ ಸದ್ಯಕ್ಕೆ ಕುತೂಹಲವನ್ನ ಕೆರಳಿಸ್ತಾ ಇರುವಂತದ್ದು. Varthur Prakash ತಮ್ಮ ವರ್ಷನಲ್ಲಿ ಏನೇ ಹೇಳಿದ್ರು ಕೂಡ ಒಂದಿಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಆಗಿರ್ಬೋದು, ಜೊತೆಗೆ CDR ಪರಿಶೀಲನೆ ಮಾಡುವಂತಹ ಸಂದರ್ಭದಲ್ಲಿ ಎಲ್ಲಾ ಸತ್ಯಾಸತ್ಯತೆ ಕೂಡ ಹೊರಬರುತ್ತೆ. Chaitra.
Okay, thank you Rachappa ಮಾಹಿತಿಗಾಗಿ. ನೋಡಿ, ರಾಚಪ್ಪ ಹೇಳ್ತಾ ಇದ್ರು, ಅಂದ್ರೆ ಈಕೆ ಇದೇ ಮೊದಲಲ್ಲ, ಈ ಹಿಂದೆನೂ ಕೂಡ ಈ ರೀತಿಯಾದಂತ ಮೋಸ ಮಾಡಿ ಜೈಲಿಗೂ ಹೋಗಿ ಬಂದವಳು ಅಂತ.